ರಂಜಾನ್ನ 17ನೇ ದಿನ 313 ಮುಸಲ್ಮಾನ್ ಇದ್ರಿದ್ದೆ ಸಾಕು, 5,000 ಕಾಫಿರ್ಗಳನ್ನ ನಾವು ಸಾಯಿಸಬಹುದು. ಇದು ಆ ಪ್ಯಾಂಪ್ಲೆಟ್ ಅಲ್ಲಿ ಬರ್ದಿತ್ತು. ಈ ಪ್ಯಾಂಪ್ಲೆಟ್ ಅನ್ನ ಎಲ್ಲಾ ಮಸೀದಿಗಳಿಗೆ, ಎಲ್ಲಾ ಮುಸಲ್ಮಾನರ ಮನೆಗೆ ಹಂಚಿದ್ರು. ಮತ್ತೆ ಮಸೀದಿಗಳ ಲೌಡ್ ಸ್ಪೀಕರ್ ಇಂದ ಅನೌನ್ಸ್ ಮಾಡಿದ್ರು. ಮುಸ್ಲಿಂ ಲೀಗ್ ಕಡೆಯಿಂದ ಮುಖ್ಯಮಂತ್ರಿಯಾಗಿದ್ದ ಹುಸೇನ್ ಸೊಹರಾವರ್ದಿ ಹಿಂದೂ ಪೊಲೀಸ್ ಅಧಿಕಾರಿಗಳನ್ನ ವರ್ಗಾವಣೆ ಮಾಡ್ದ. ಲೀಟರ್ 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 ಗಟ್ಲೆ ಡೀಸೆಲ್ ತಂದು ತನ್ನ ಮನೆಯಲ್ಲೇ ಇಳಿಸ್ಕೊಂಡ. ಇದನ್ನೆಲ್ಲ ಯಾತಕ್ಕೆ? ಡೈರೆಕ್ಟ್ ಆಕ್ಷನ್ ಡೇ ದಿವಸ ಹಂಚೋದಕ್ಕೆ. 24 ಗಂಟೆಗಳ ಕಾಲ ಎಲ್ಲ ಪೊಲೀಸನ್ನು ನಾನು ಪಕ್ಕಕ್ಕಿಡ್ತೀನಿ, 313 ಮುಸಲ್ಮಾನರು ಏನ್ ಮಾಡಿದ್ರು ಅದನ್ನ ನೀವು ಹೋಗಿ ಇವತ್ತು ತೋರಿಸಿ. ಇದು ಮುಖ್ಯಮಂತ್ರಿ ಹುಸೇನ್ ಸೊಹರಾವರ್ದಿ ಡೇವಿಡ್ ಆಕ್ಟರ್ಲೋನಿ ಮೈದಾನದಿಂದ ಕೊಟ್ಟ ಭಾಷಣ. ಅದಾದ ತಕ್ಷಣ ಕೋಮು ಗಲಭೆ ಶುರುವಾಯಿತು. ಕಲ್ಕಟ್ಟ ಹತ್ತು ಉರಿತು. ಮೌಲಾನಾ ಸಾಹೇಬ್, ಮೌಲಾನಾ ಸಾಹೇಬ್, ನೀವೊಂದ್ ಮಾತು ಹೇಳಿ, ನೀವೊಂದ್ ಮಾತು ಹೇಳಿದ್ರೆ ವಾಪಸ್ ಹೋಗ್ತಾರೆ ಮೌಲಾನಾ ಸಾಹೇಬ್, ನೀವೊಂದ್ ಮಾತು ಹೇಳಿ ಅಂತ ಕಿಟಕಿಯಿಂದ ಕಿರ್ಚ್ಕೋತಾ ಇದ್ದ. ಆದ್ರೆ ಆ ಮೌಲಾನಾ ಬ್ಯಾಲ್ಕೊನಿಲಿ ನಿಂತು ಸಂತೋಷವಾಗಿ ನೋಡ್ತಾ ಇದ್ದೀವಿನ ಮೌಲಾನಾ ಅಕ್ರಮ್ ಖಾನ್ ಒಂದ್ ಮಾತು ಹೇಳಲಿಲ್ಲ. 4 ಟ್ರಕ್ ಹಿಂದೂ ಹೆಣಗಳು ನಾನು ನನ್ನ ಕಣ್ಣಾರ ನೋಡಿದ್ದೀನಿ ಅಂತ ಆಫೀಸರ್ ವೇಡ್ ಪೊಲೀಸ್ ಸ್ಟೇಟ್ಮೆಂಟ್ ಇದೆ. ಹಿಂದೂಗಳ ಸಹಾಯಕ್ಕೆ ಬಂದಿದ್ದು ಯಾರು? ಹಿಂದೂಗಳ ಸಹಾಯಕ್ಕೆ ಬಂದಿದ್ದು ಇಬ್ಬರು ಹನುಮಾನ್ ಅಖಾಡ ನಡೆಸ್ತಾ ಇದ್ದವರು. ಮುಸಲ್ಮಾನ್ ಬಾಂಧವರು ಸಾಯಿಸಕ್ ಬರ್ತಾ ಇದ್ದಾಗ ಹಿಂದೂಗಳು ಸಂತೋಷವಾಗಿ ಸತ್ತು ಹೋಗ್ಬೇಕಾಗಿತ್ತು. ಅವ್ರು ಈ ರೀತಿ ಸಂತೋಷವಾಗಿ ಸತ್ತು ಹೋಗಿದ್ದಿದ್ರೆ ದೇಶದಲ್ಲಿ ಸೌಹಾರ್ದ ಬೆಳೀತಿತ್ತು. ಇದು 2 ಸೆಪ್ಟೆಂಬರ್ 1946 ಹರಿಜನ್ ಪತ್ರಿಕೆಯಲ್ಲಿ ಪ್ರಕಟವಾಗಿರೋ ಹೇಳಿಕೆ. ಈ ಹೇಳಿಕೆ ಕೊಟ್ಟಿದ್ದು ಯಾರು ಅಂತ ಗೂಗಲ್ ಮಾಡಿ, ಮತ್ತೆ ಅಂಥ ವ್ಯಕ್ತಿಯನ್ನ ಏನು ಕರಿಬೇಕು? ಅದು 1946 ಆಗಸ್ಟ್ 16ನೇ ತಾರೀಕು Mohammed Ali Jinnah direct action day ಅನ್ನೋದಕ್ಕೆ ಕರೆ ಕೊಟ್ಟಿದ್ರು. ಏನು ಈ direct action day? G.D. Khosla, Justice G.D. Khosla ಅವರ ಪುಸ್ತಕ ವಿಭಾಜನ ಕಾ ಖೂನಿ ಇತಿಹಾಸ್ನಲ್ಲಿ ಈ ಇಡೀ ದಿನದ ಇದರ ಹಿಂದಿನ ಮುಂದಿನ ಎಲ್ಲವುದನ್ನು ಬಹಳ ವಿವರವಾಗಿ ಬರೆದಿದ್ದಾರೆ. ಸುಮಾರು 10ನೇ ಆಗಸ್ಟ್ ಹೊತ್ತಿಗೆ ಕ್ಯಾಲ್ಕಟಾದ ಎಲ್ಲ ಮಸೀದಿಗಳಲ್ಲಿ, ಮುಸಲ್ಮಾನರ ಮನೆಗಳಲ್ಲಿ, ಮುಸಲ್ಮಾನರ ಅಂಗಡಿಗಳಲ್ಲಿ ಪ್ಯಾಂಪ್ಲೆಟ್ ಹಂಚಿದ್ರು. ಏನು ಈ ಪ್ಯಾಂಪ್ಲೆಟು? ಪ್ಯಾಂಪ್ಲೆಟ್ ಅಲ್ಲಿ ಬರೆದಿತ್ತು, ರಂಜಾನ್ನ 17ನೇ ದಿನ ಬಹಳ ಪವಿತ್ರವಾದ ದಿನ. ಯಾಕೆ ಪವಿತ್ರವಾದ ದಿನ? ಆವತ್ತಿನ ದಿನ 7ನೇ ಶತಾಬ್ದಿಯಲ್ಲಿ ಪೈಗಂಬರ್ ಮೊಹಮ್ಮದ್ದು ಕೇವಲ 313, 313, 313 ಮುಸಲ್ಮಾನರನ್ನ ಸೇನೆಯನ್ನ ತಗೊಂಡು ಭದ್ರ ಯುದ್ಧ ಭೂಮಿಗೆ ಹೋಗಿ 5,000 ಜನ ಶತ್ರುಗಳನ್ನ ಸೋಲಿಸಿದ್ರು. ರಂಜಾನ್ನ 17ನೇ ದಿನ ಬಹಳ ಮುಖ್ಯವಾದ ದಿನ. ಆವತ್ತಿನ ದಿನ 313 ಮುಸಲ್ಮಾನ್ ಇದ್ರಿದ್ದೆ ಸಾಕು, 5,000 ಕಾಫಿರ್ಗಳನ್ನ ನಾವು ಸಾಯಿಸಬಹುದು.
ಇದು ಆ ಪ್ಯಾಂಪ್ಲೆಟ್ ಅಲ್ಲಿ ಬರ್ದಿತ್ತು. ಈ ಪ್ಯಾಂಪ್ಲೆಟ್ ಅನ್ನ ಎಲ್ಲಾ ಮಸೀದಿಗಳಿಗೆ, ಎಲ್ಲಾ ಮುಸಲ್ಮಾನರ ಮನೆಗೆ ಹಂಚಿದ್ರು, ಮತ್ತೆ ಮಸೀದಿಗಳ ಲೌಡ್ ಸ್ಪೀಕರ್ ಇಂದ ಅನೌನ್ಸ್ ಮಾಡಿದ್ರು. ಅಂದು ಬೆಂಗಾಲಿನ ಮುಖ್ಯಮಂತ್ರಿ ಹುಸೇನ್ ಸೊಹರಾವರ್ದಿ, ಮುಸ್ಲಿಂ ಲೀಗ್ ಪಾರ್ಟಿಯ ಅಧ್ಯಕ್ಷನಾಗಿ ಮುಸ್ಲಿಂ ಲೀಗ್ ಕಡೆಯಿಂದ ಮುಖ್ಯಮಂತ್ರಿಯಾಗಿದ್ದ ಹುಸೇನ್ ಸೊಹರಾವರ್ದಿ ಡೈರೆಕ್ಟ್ ಆಕ್ಷನ್ ಡೇಗೆ ತುಂಬಾ ಮುಂಚೆನೇ ಪ್ಲಾನ್ ಮಾಡ್ದ. 24 ಪ್ರಮುಖ ಪೊಲೀಸ್ ಸ್ಟೇಷನ್ಗಳಿತ್ತು ಕ್ಯಾಲ್ಕಟಾದಲ್ಲಿ. ಆಗಸ್ಟ್ 12ನೇ ತಾರೀಕು ಮುಖ್ಯಮಂತ್ರಿಯಾದ ಹುಸೇನ್ ಸೊಹರಾವರ್ದಿ 22 ಪೊಲೀಸ್ ಸ್ಟೇಷನ್ಗಳಿಂದನೂ ಹಿಂದೂ ಪೊಲೀಸ್ ಅಧಿಕಾರಿಗಳನ್ನ ವರ್ಗಾವಣೆ ಮಾಡ್ದ. ವರ್ಗಾವಣೆ ಮಾಡಿ ಅಲ್ಲೆಲ್ಲ ಬರೀ ಸಾಬ್ರು ಪೊಲೀಸ್ ಆಫೀಸರ್ಸ್ನ ಹಾಕ್ದ. 2 ಪೊಲೀಸ್ ಸ್ಟೇಷನ್ಗಳಲ್ಲಿ ಅವನಿಗೆ ಮಾಡಕ್ ಆಗ್ಲಿಲ್ಲ, ಯಾಕೆಂದ್ರೆ ಅಲ್ಲಿ ಯುರೋಪಿಯನ್ ಪೊಲೀಸ್ ಆಫೀಸರ್ಸ್ ಇದ್ರು. ಇಂಡಿಯನ್ ಸರ್ಕಾರಕ್ಕೆ ಯುರೋಪಿಯನ್ ಪೊಲೀಸ್ ಆಫೀಸರ್ಸ್ನ ವರ್ಗಾವಣೆ ಮಾಡೋ ಅಧಿಕಾರ ಇರಲಿಲ್ಲ. ಆದ್ರಿಂದ ಅದು 2 ಪೊಲೀಸ್ ಸ್ಟೇಷನ್ನಲ್ಲಿ ಯುರೋಪಿಯನ್ IPS officers ಉಳ್ಕೊಂಡ್ರು. ಇನ್ನು ಮಿಕ್ಕಿದ 22 ಕಡೆಯಿಂದ ಇಲ್ಲ ವರ್ಗಾವಣೆ ಮಾಡ್ದ ಹಿಂದೂ ಆಫೀಸರ್ಸ್ನ, ಇಲ್ಲ ಕಂಪಲ್ಸರಿ ಲೀವ್ ಮೇಲೆ ಕಳಿಸ್ದ. ನಂತರ ಆಗ ಪೆಟ್ರೋಲ್ ಡೀಸೆಲ್ಗೆ ಕೂಪನ್ ತಗೋಬೇಕಾಗ್ತಿತ್ತು. ರೇಷನ್ ಅಂಗಡಿನಲ್ಲಿ ಪೆಟ್ರೋಲ್ ಡೀಸೆಲ್ ಬರೋದು. ಮುಖ್ಯಮಂತ್ರಿಯಾದವ ಲೀಟರ್ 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 ಗಟ್ಲೆ ಡೀಸೆಲ್ ತಂದು ತನ್ನ ಮನೆಯಲ್ಲೇ ಇಳಿಸ್ಕೊಂಡ. ಇದನ್ನೆಲ್ಲ ಯಾತಕ್ಕೆ? ಡೈರೆಕ್ಟ್ ಆಕ್ಷನ್ ಡೇ ದಿವಸ ಹಂಚೋದಕ್ಕೆ. ಸೊ ಇಷ್ಟೆಲ್ಲ ತಯಾರಿ ಆಗಿತ್ತು ಡೈರೆಕ್ಟ್ ಆಕ್ಷನ್ ಡೇಗೆ. ಅಚಾನಕ್ಕಾಗಿ ಬಂದು ಕೋಮು ಗಲಭೆ ಅಲ್ಲ ಇದು, ಅಥವಾ ಯಾರೋ ಒಂದು ಕಲ್ಲು ಎಸೆದು ಬಿಟ್ರು ಅದಕ್ಕೆ ಗಲಭೆ ಆಯ್ತು ಅನ್ನೋದಲ್ಲ ಇದು. ಬಹಳ ಪ್ಲಾನಿಂಗ್ ಇಂದ ನಡೆದ ಕೋಮು ಗಲಭೆ ಇದು. ಆವತ್ತಿನ ದಿನ 16ನೇ ಆಗಸ್ಟ್, ಅಂದ್ರೆ ಅವರ ಪ್ರಕಾರ, ಮುಸಲ್ಮಾನರ ಪ್ರಕಾರ ರಂಜಾನ್ನ 17ನೇ ದಿನ, ಡೇವಿಡ್ ಆಕ್ಟರ್ಲೋನಿ ಮೈದಾನದಲ್ಲಿ ದೊಡ್ಡ ಲಕ್ಷಾಂತರ ಮುಸಲ್ಮಾನರು ಸೇರಿದ್ರು. ಅಲ್ಲಿಗೆ ಇವ ಬಂದ, ಮುಖ್ಯಮಂತ್ರಿ ಹುಸೇನ್ ಸೊಹರಾವರ್ದಿ ಬಂದು ಭಾಷಣ ಮಾಡ್ದ. ಭಾಷಣ ಏನು? ನಾನು ಮುಖ್ಯಮಂತ್ರಿ, ಪೊಲೀಸು ಮತ್ತೆ ಇಲ್ಲಿಯ ಲೋಕಲ್ ಆರ್ಮಿ ನನ್ನ ಕೈಯಲ್ಲಿದೆ, ಇವರನ್ನ ತಡೆ ಹಿಡಿಯೋ ತಾಕತ್ತು ನನಗಿದೆ, ಈ ಪೊಲೀಸ್ನ ಲಗಾಮ್ ನನ್ನ ಕೈಯಲ್ಲಿದೆ. 24 ಗಂಟೆಗಳ ಕಾಲ ಯಾವ ಪೊಲೀಸು ಏನು ಮಾಡ್ದಲೇ ಇರೋ ಹಾಗೆ ನಾನು ನೋಡ್ಕೋತೀನಿ, ನೀವುಗಳೆಲ್ಲ ಹೋಗಿ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. 24 ಗಂಟೆಗಳ ಕಾಲ ಎಲ್ಲ ಪೊಲೀಸನ್ನು ನಾನು ಪಕ್ಕಕ್ಕಿಡ್ತೀನಿ. 313 ಮುಸಲ್ಮಾನರು ಏನ್ ಮಾಡಿದ್ರು ಅದನ್ನ ನೀವು ಹೋಗಿ ಇವತ್ತು ತೋರಿಸಿ. ಇದು ಮುಖ್ಯಮಂತ್ರಿ ಹುಸೇನ್ ಸೊಹರಾವರ್ದಿ ಡೇವಿಡ್ ಆಕ್ಟರ್ಲೋನಿ ಮೈದಾನದಿಂದ ಕೊಟ್ಟ ಭಾಷಣ. ಅದಾದ ತಕ್ಷಣ ಕೋಮು ಗಲಭೆ ಶುರುವಾಯಿತು.
ಅದರದ್ದು ಫೋಟೋಸ್ ಇವತ್ತಿಗೂ ಇದೆ. ರಾಶಿ ರಾಶಿ ಹಿಂದೂಗಳ ಹೆಣ ಬಿದ್ದಿರೋದು, ಅದ್ರ ಮೇಲೆ ರಣ ಹದ್ದುಗಳು ನಿಂತ್ಕೊಂಡಿರೋದು ಒಂದು ಫೇಮಸ್ ಫೋಟೋ. ಪಾರ್ಟಿಷನ್ ಮ್ಯೂಸಿಯಂ ಅಲ್ಲಿ ಆ ಫೋಟೋ ಇವತ್ತಿಗೂ ಇದೆ, ಒರಿಜಿನಲ್ ಫೋಟೋ. ಸೊ ಕೋಮು ಗಲಭೆ ಕಲ್ಕಟ್ಟ ಹತ್ತು ಉರಿತು. ಹಿಂದೂ ಅಂಗಡಿಗಳು, ಹಿಂದೂ ಮನೆತನಗಳು, ಹಿಂದೂ ಮಂದಿರಗಳು ಎಲ್ಲ ಧ್ವಂಸ ಆಗ್ತಾ ಇತ್ತು. ಇಷ್ಟರ ಮಧ್ಯೆ ಅಲ್ಲಿಯೇ ಕ್ಯಾಲ್ಕಟಾದಲ್ಲಿ ಪಾಶ್ ಲೊಕ್ಯಾಲಿಟಿ, ಇದು ಆಗ್ತಾ ಇದ್ದಿದ್ದು ಲೋವರ್ ಮಿಡಲ್ ಕ್ಲಾಸ್ ಸ್ಲಮ್ಸ್ನಲ್ಲಿ ಅಲ್ಲ, ಪಾಶ್ ಲೊಕ್ಯಾಲಿಟಿಗಳಿಗೆ ಸಹಿತ ಹರಡಿತ್ತು. ರಿಟೈರ್ಡ್ ಜಡ್ಜ್ ಅಲ್ಲೇ ಕ್ಯಾಲ್ಕಟಾದಲ್ಲಿ ಉಳ್ಕೊಂಡಿದ್ರು. ಜಡ್ಜ್ ಆಗಿ ರಿಟೈರ್ ಆದವರು, ಅವರಿಗೆ ಬಹಳ ಕಾಂಟ್ಯಾಕ್ಟ್ಸ್ ಇತ್ತು. ಅವರ ಹೆಸರು BK Roy ಅಂತ. ಬಂದು ಹೇಳಿದ್ರು BK ರಾಯ್ಗೆ, ಡೈರೆಕ್ಟ್ ಆಕ್ಷನ್ ಡೇ ದಿವಸ ಕೋಮು ಗಲಭೆ ಆಗತ್ತೆ ಅಂತ. ಆಗ BK Roy ಹೇಳಿದ್ದೇನು, ಪರವಾಗಿಲ್ಲ, ನನ್ನ ಪಕ್ಕದ ಮನೆಯವ ಮೌಲಾನಾ ಅಕ್ರಮ್ ಖಾನ್ ನನ್ನ ಪರಮ ಸ್ನೇಹಿತ, ಅವನನ್ನ ಕಾಪಾಡ್ತಾನೆ ಅಂತ. ಬಂದ್ರು 500 ಜನ ಮುಸಲ್ಮಾನರು ಬಂದ್ರು BK Roy ಮನೆಗೆ, ಡೀಸೆಲ್ ತಗೊಂಡು, ಪೆಟ್ರೋಲ್ ತಗೊಂಡು, ಟಾರ್ಚ್ಗಳು ತಗೊಂಡು ನುಗ್ಗಿ ಎಲ್ಲ ಒಡೆದಾಕಕ್ಕೆ ಶುರು ಮಾಡಿದ್ರು. ಜಸ್ಟಿಸ್ BK Roy ಮಗ ಜಸ್ಟಿಸ್ AK Roy, Maulana Saheb, Maulana Saheb, ನೀವೊಂದ್ ಮಾತು ಹೇಳಿ, ನೀವೊಂದ್ ಮಾತು ಹೇಳಿದ್ರೆ ವಾಪಸ್ ಹೋಗ್ತಾರೆ ಮೌಲಾನಾ ಸಾಹೇಬ್, ನೀವೊಂದ್ ಮಾತು ಹೇಳಿ ಅಂತ ಕಿಟಕಿಯಿಂದ ಕಿರ್ಚ್ಕೋತಾ ಇದ್ದ. ಆದ್ರೆ ಆ ಮೌಲಾನಾ ಬ್ಯಾಲ್ಕೊನಿಲಿ ನಿಂತು ಸಂತೋಷವಾಗಿ ನೋಡ್ತಾ ಇದ್ದೀವಿನ ಮೌಲಾನಾ ಅಕ್ರಮ್ ಖಾನ್ ಒಂದ್ ಮಾತು ಹೇಳಲಿಲ್ಲ. ಜಸ್ಟಿಸ್ ರಾಯ್ ಹೆಂಡತಿ ಮಕ್ಳಿಗೆ ಏನಾಯ್ತು ಅಂತ ನಾ ಏನು ವಿವರಿಸೋದಿಲ್ಲ. ಯಾರು ಕಾಶ್ಮೀರ್ ಫೈಲ್ಸ್ ನೋಡಿದ್ರೆ ಅವ್ರಿಗೆ ಗೊತ್ತಾಗತ್ತೆ, ಕಾಶ್ಮೀರದಲ್ಲಿ ಹೆಂಡತಿ ಮಕ್ಳಿಗೆ ಏನಾಯ್ತು, ಕ್ಯಾಲ್ಕಟಾದಲ್ಲೂ ಹೆಂಡತಿ ಮಕ್ಳಿಗೆ ಅದೇ ಆಯಿತು. ಸೊ ಅದನ್ನು ವಿವರಿಸೋ ಅವಶ್ಯಕತೆ ಇಲ್ಲ. ಆಗಸ್ಟ್ 16, 17, 18ನೇ ತಾರೀಕಾದರೂ ಈ ಕೋಮು ಗಲಭೆ ನಿಲ್ಲಲಿಲ್ಲ. ಆವಾಗ ಹಿಂದೂಗಳ ಸಹಾಯಕ್ಕೆ ಬಂದಿದ್ದು ಯಾರು? ಹಿಂದೂಗಳ ಸಹಾಯಕ್ಕೆ ಬಂದಿದ್ದು ಇಬ್ಬರು ಹನುಮಾನ್ ಅಖಾಡ ನಡೆಸ್ತಾ ಇದ್ದವರು. ಒಬ್ಬ ಗೋಪಾಲ್ ಚಂದ್ರ ಮುಖ್ಯೋಪಾಧ್ಯಾಯ್, ಅವರನ್ನ ಗೋಪಾಲ್ ಪಾಠ ಅಂತ ಕರೀತಾ ಇದ್ರು. ಇನ್ನೊಬ್ರು ಜುಗಲ್ ಚಂದ್ರ ಘೋಷ್. ಇವರಿಬ್ಬರಿಗೆ ಅಷ್ಟೊತ್ತಿಗೆ ಅರ್ಥ ಆಯ್ತು ಪ್ರಶಾಸನ ಸರ್ಕಾರ ಏನು ಮಾಡೋದಿಲ್ಲ ಅಂತ. ಸೊ ಹಿಂದೂಗಳ ಪ್ರಾಣ ರಕ್ಷಣೆ ಗೋಪಾಲ್ ಪಾಠ ಮತ್ತೆ ಜುಗಲ್ ಚಂದ್ರ ಕಿಶೋರ್ ತಮ್ಮ ಶೋಲ್ಡರ್ಸ್ ಮೇಲೆ ತಗೊಂಡ್ರು. ಯಾಕೆಂದ್ರೆ ಈ ಪ್ರಶ್ನೆ ನಮಗೆ ಸಾಮಾನ್ಯವಾಗಿ ಕೇಳ್ಬರುತ್ತೆ, ಸದಾ ನಮ್ಗೆ ಇದೇ ಪ್ರಶ್ನೆ ಬರೋದು. ಸ್ವಾತಂತ್ರ್ಯಕ್ಕೆ ನಾವು ಹೋರಾಡ್ತಾ ಇದ್ವಿ, ಜಯ ಶ್ರೀರಾಮ್ ಅಂತ ಕಿರಿಚ್ಕೊಳ್ಳೋರೆಲ್ಲ ಎಲ್ಲಿ ಹೋಗಿದ್ರು? ಸ್ವಾತಂತ್ರ್ಯಕ್ಕೆ ನಾವು ಕಷ್ಟಪಟ್ವಿ, ಬಜರಂಗ ಬಲಿ ಭಕ್ತರೆಲ್ಲ ಏನ್ ಮಾಡ್ತಿದ್ರು? ಬಜರಂಗ ಬಲಿ ಭಕ್ತರೆಲ್ಲ ಹಿಂದೂಗಳಿಗೆ ಅನೌನ್ಸ್ ಮಾಡ್ತಿದ್ರು, ಹೇಗಾರು ಮಾಡಿ ಬೇಲಿಯಾ ಘಾಟ್ ಒಳಗ್ ಬಂದ್ಬಿಡಿ, ಅಲ್ಲಿಂದ ಮುಂದೆ ಇದು ನಮ್ಮ ಇಲಾಖೆ, ನಾವು ನಿಮ್ಮನ್ನ ಪ್ರಾಣ ರಕ್ಷಣೆ ಮಾಡ್ತೀವಿ ಅಂತ. ಹೂಗ್ಲಿ ನದಿ ಆಳದಲ್ಲಿ ಸತ್ತು ಬಿದ್ದ ಹಿಂದೂಗಳನ್ನ ಉಸಿರು ಹಿಡಿದು 50 ಅಡಿ 60 ಅಡಿ ನದಿ ಅಡಿಪಾಯಕ್ಕೆ ಹೋಗಿ ಆ ಹಿಂದೂ ಹೆಣಗಳನ್ನ ತೆಗೆದು ಅದಕ್ಕೆ ಒಂದು ಅಂತಿಮ ಸಂಸ್ಕಾರ ಮಾಡ್ತಾ ಇದ್ರು.
ಬಜರಂಗ ಬಲಿಯ ಭಕ್ತರು ಎಲ್ಲಿದ್ರು? ಎಲ್ಲ ಹಿಂದೂ ಕಿರಾಣ ಅಂಗಡಿಗಳನ್ನು ಸುಟ್ಟಾಕಿದ್ದಾಗ ಒಂದಕ್ಕೆ 2, ಒಂದಕ್ಕೆ 4, ಒಂದಕ್ಕೆ 6ರಷ್ಟು ಬೆಲೆ ಕೊಟ್ಟು ಒಂದಿಷ್ಟು ಅಕ್ಕಿ ಒಂದಿಷ್ಟು ಕಡಲೆಪುರಿ ಕೊಂಡ್ಕೊಂಡು ಬಂದು ಬೇಲಿಯಾ ಘಾಟ್ನಲ್ಲಿ ಶರಣ ಬಂದಿದ್ದ ಹಿಂದೂಗಳಿಗೆ ಒಂದೊಂದು ಹಿಡಿ ಅನ್ನ ಹಾಕ್ತಾ ಇದ್ರು. ಜಾನ್ ಹೇ ತೋ ಜಹಾನ್ ಹೇ, ಖಾಲಿ ಜಿ ಒಂದು ಹಿಡಿ ಅನ್ನ ತಿಂದು ಬದುಕಿರಿ, ಜೀವಂತವಿದ್ರೆ ಮುಂದೆ ಜೀವನ ಹೆಂಗೋ ನಡೆದು ಹೋಗುತ್ತೆ ಅಂತ. ಬಜರಂಗ ಬಲಿಯ ಭಕ್ತರು ಎಲ್ಲಿದ್ರು? 20-25 ಹಿಂದೂ ಹೆಣ್ಮಕ್ಳು ಬಲವಂತವಾಗಿ ನಮ್ಮ ಕೈ ಕಟ್ಟಿ ಕಾಲು ಕಟ್ಟಿ ನಮ್ಮ ಬಾಯಿಗೆ ಗೋಮಾಂಸ ತುರುಕ್ಬಿಟ್ರು ಅಂತ ಅಳ್ತಾ ನಿಂತಿದ್ದಾಗ ಆ 25 ಹೆಣ್ಮಕ್ಳನ್ನ ದಕ್ಷಿಣೇಶ್ವರ್ ಕಾಳಿ ಮಂದಿರಕ್ಕೆ ಕರ್ಕೊಂಡು ಹೋಗಿ ಅವರು ಪುನರಾವರ್ತನೆ ಮಾಡ್ತಾ ಇದ್ರು. ಎರಡೇ ಎರಡು ಪೊಲೀಸ್ ಸ್ಟೇಷನ್ನಲ್ಲಿ ಬ್ರಿಟಿಷ್ ಅಧಿಕಾರಿಗಳು ಉಳ್ಕೊಂಡಿದ್ರು. ಅದರಲ್ಲಿ ಒಬ್ಬ ಪೊಲೀಸ್ ಆಫೀಸರ್ ಜಾರ್ಜ್ ವೇಡ್, ಇದು ವೇಡ್ ಬರ್ದಿರೋದು ಜಸ್ಟಿಸ್ JD Khosla ಪುಸ್ತಕದಲ್ಲಿ ಅವರು ಅದನ್ನ ಕೋಟ್ ಮಾಡ್ತಾರೆ. ಆಫೀಸರ್ ವೇಡ್ ಪೊಲೀಸ್ ಸ್ಟೇಟ್ಮೆಂಟ್ ಇದೆ. ತಂಡವನ್ನು ತಗೊಂಡು ಹೋದೆ ಕ್ಯಾಲ್ಕಟಾದಲ್ಲಿ ನನ್ನ ಏರಿಯಾದಲ್ಲಿ ನೋಡೋದಿಕ್ಕೆ. ದೂರದಿಂದ 4 ಟ್ರಕ್ ಕಾಣಿಸ್ತು. ಸಾಮಾನ್ಯ ಈ ಲೊಕ್ಯಾಲಿಟಿನಲ್ಲಿ ಟ್ರಕ್ಕಲ್ಲಿ ಬೆಲ್ಲ ಇರುತ್ತೆ. ಮೂಟೆ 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 ಎಷ್ಟೆತ್ರ ಕಟ್ಟಕ್ಕಾಗುತ್ತೋ ಅಷ್ಟೆತ್ರ ಮೂಟೆಗಳು ಬೆಲ್ಲ ಕಟ್ಬಿಟ್ಟು ಹಗ್ಗದಿಂದ ಕಟ್ಟಿರ್ತಾರೆ. ನಾನು ಬೆಲ್ಲದ ಮೂಟೆ ಅನ್ಕೊಂಡೆ, ಹತ್ರ ಹೋಗಿ ನೋಡಿದ್ಮೇಲೆ ರಕ್ತ ತೊಟ್ಟಿಕ್ತಾ ಇತ್ತು. 4 ಟ್ರಕ್ ಹಿಂದೂ ಹೆಣಗಳು ನಾನು ನನ್ನ ಕಣ್ಣಾರ ನೋಡಿದ್ದೀನಿ ಅಂತ ಆಫೀಸರ್ ವೇಡ್ ಪೊಲೀಸ್ ಸ್ಟೇಟ್ಮೆಂಟ್ ಇದೆ. ಬಜರಂಗ ಬಲಿಯ ಭಕ್ತರು ಏನ್ ಮಾಡ್ತಿದ್ರು? ಅವ್ರುಗಳಿಲ್ದೆ ಹೋಗಿದ್ದಿದ್ರೆ ಆ 4 ಟ್ರಕ್ಕು 8 ಟ್ರಕ್ ಆಗ್ತಿತ್ತು, 12 ಟ್ರಕ್ ಆಗ್ತಿತ್ತು. ಇಷ್ಟೆಲ್ಲ ಆಯ್ತು. ಇವತ್ತಿಗೂ ಬೇಲಿಯಾ ಘಾಟ್ಗೆ ಹೋಗಿ ಕೇಳಿ ಬಜರಂಗ ಬಲಿಯ ಭಕ್ತರು ಏನು ಮಾಡ್ತಿದ್ರು ಅಂತ. ಬಜರಂಗ ಬಲಿಯ ಭಕ್ತರು ಇರೋ ಹೊತ್ತಿಗೆ ಅಲ್ಲಿ ಇನ್ನೂ ಹಿಂದೂಗಳು ಅಂತ ಒಂದಿಷ್ಟು ಜನ ಉಳ್ಕೊಂಡಿದ್ದಿತ್ತು. ಇವತ್ತಿಗೂ ಗೋಪಾಲ್ ಚಂದ್ರ ಮುಖ್ಯೋಪಾಧ್ಯಾಯ್, ಗೋಪಾಲ್ ಪಾಠ ಅಂತಾರೆ ಬೆಂಗಾಲ್ನಲ್ಲಿ, ಅವರನ್ನ ಕ್ಯಾಲ್ಕೆಟಾ ಕಾ ರಖವಾಲ ಅಂತ ಕೂಗ್ತಾರೆ ಆ ಬೇಲಿಯಾ ಘಾಟ್ನಲ್ಲಿ. ಬೇಲಿಯಾ ಘಾಟ್ ಇಷ್ಟಿಷ್ಟೆತ್ರ ಮಗುಗೂ ಅವ್ರ ಕಥೆ ಗೊತ್ತು. 1946 ಬಜರಂಗ ಬಲಿಯ ಭಕ್ತರು ಏನ್ ಮಾಡ್ತಿದ್ರು ಅಂತ ಕ್ಯಾಲ್ಕೆಟಾ ಬೇಲಿಯಾ ಘಾಟಲ್ಲಿ 4 ವರ್ಷದ ಮಗುನು ಬೇಕಾದ್ರೆ ನಿಮ್ಗೆ ಇವತ್ತಿಗೂ ಹೇಳುತ್ತೆ. ಕಡೆಯಲ್ಲಿ ಒಂದೇ ಒಂದು ಮಾತು ಹೇಳ್ತೀನಿ. 2 ಸೆಪ್ಟೆಂಬರ್ 1946 ಇಷ್ಟೆಲ್ಲ ಆಯಿತು, ಕ್ಯಾಲ್ಕೆಟಾ ಹತ್ತುರಿತು, ಕಡೆಗೆ ಶಾಂತವಾಯಿತು. 2 ಸೆಪ್ಟೆಂಬರ್ 1946 ಹರಿಜನ್ ಪತ್ರಿಕೆಯಲ್ಲಿ ಒಂದು ಹೇಳಿಕೆ ಪ್ರಕಟವಾಯಿತು. ಹೇಳಿಕೆ ಏನಂತ ಪ್ರಕಟವಾಯಿತು? हिंदुओं को अपनी समझदारी से, अपनी विवेक से काम लेना चाहिए था, उन्हें खुशी खुशी मर जाना चाहिए था। इससे हिंदू धर्म भी पवित्र हो जाती, देश में सौहार्द बना रहता और इस्लाम भी पवित्र हो जाता।
ಮುಸಲ್ಮಾನ್ ಬಾಂಧವರು ಸಾಯಿಸಕ್ ಬರ್ತಾ ಇದ್ದಾಗ ಹಿಂದೂಗಳು ಸಂತೋಷವಾಗಿ ಸತ್ತು ಹೋಗ್ಬೇಕಾಗಿತ್ತು. ಅವ್ರು ಈ ರೀತಿ ಸಂತೋಷವಾಗಿ ಸತ್ತು ಹೋಗಿದ್ದಿದ್ರೆ ದೇಶದಲ್ಲಿ ಸೌಹಾರ್ದ ಬೆಳೀತಿತ್ತು. ಇದು 2 September 1946 Harijan ಪತ್ರಿಕೆಯಲ್ಲಿ ಪ್ರಕಟವಾಗಿರೋ ಹೇಳಿಕೆ. ಈ ಹೇಳಿಕೆ ಕೊಟ್ಟಿದ್ದು ಯಾರು ಅಂತ ಗೂಗಲ್ ಮಾಡಿ ನಿಮಗೆ ಗೊತ್ತಾಗುತ್ತೆ. It is on Google. ಮತ್ತೆ ಅಂಥ ವ್ಯಕ್ತಿಯನ್ನ ಏನು ಕರಿಬೇಕು? ಪಿತಾ ಅಂತ ಕರಿಬಹುದಾ? ಅದನ್ನು ನೀವೇ ಯೋಚಿಸಿ.